ಇದರಿಟ್ಟು ಬಾಯ ಸ್ಥಲಿಗೆ ಗುರುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣೆಯರನ್ನ, ಪ್ರಾತಸ್ಮರಣೀಯರಾದ ಮುರುಘಾಮೃತಲಿಂಗೈಕ್ಯ ಮೃತ್ಯುಂಜಯ ಮಹಾಂತಪ್ಪಗಳವರನ್ನು ಸ್ಮರಿಸಿ, ಮಠದ ಅಧಿಪತಿಗಳು, ಮಠದ ರೂವಾರಿಗಳು ಆಗಿರುವಂಥ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳವರಲ್ಲಿ, ವಾಲ್ಮೀಕಿ ಪೀಠದ ಪೂಜ್ಯ ಜಗದ್ಗುರುಗಳಲ್ಲಿ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸಿ, ಸನ್ಮಾನ್ಯ ಶರಣಶ್ರೀ ಚಂದ್ರಕಾಂತ್ ಬೆಲ್ಲದವರೇ, ನಾಗರಾಜ ಅರಳಿಯವರೇ, ಸಿದ್ದಪ್ಪನವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರೇ, ಇಲ್ಲಿ ಸಮ್ಮಿಳಿತರಾಗಿರುವಂಥ ಅಭಿಮಾನಿ ಸಮಸ್ತ ಭಕ್ತವೃಂದವೇ ಹಾಗೂ ತಾಯಂದಿರೇ, ಎಲ್ಲರಿಗೂ ಶರಣಾರ್ಥಿಗಳು. ಗುರುಬಸವ ಮಹಾಮನೆಯ ಇಪ್ಪತ್ತರ ಇಪ್ಪತ್ತನೇ ವಾರ್ಷಿಕೋತ್ಸವದ ವಿಶೇಷ ಸಮಾರಂಭ. ಅದು ಒಂದೇ ಅಂತಲ್ಲ, ವಚನೋದಯ ಗ್ರಂಥದ ಲೋಕಾರ್ಪಣೆ, ರಕ್ತದಾನ ಶಿಬಿರ, ಬೆಳದಿಂಗಳ ಪಾದಯಾತ್ರೆ ಹಾಗೂ ನಿಸರ್ಗ ಜ್ಞಾನಾಮೃತ ವಿಜೇತರಿಗೆ ಬಹುಮಾನ ವಿತರಣಾ, ಹೀಗೆ ನಾಲ್ಕಾರು ಕಾರ್ಯಕ್ರಮಗಳನ್ನು ಸಂಯೋಜಿಸಿ ಈ ವಾರ್ ವಾರ್ಷಿಕೋತ್ಸವ ಸಮಾರಂಭವನ್ನು ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಏರ್ಪಾಡು ಮಾಡಿದ್ದಾರೆ. ಬಸವಾನಂದ ಮಹಾಸ್ವಾಮಿಗಳ ಬಗೆಗೆ ಏನು ಹೇಳೋದು, ಭಾಳ ಹೇಳೋದು, ಆದರೆ ಹೇಳಕ್ಕೆ ಮಾತ್ರ ಸಮಯ ಇಲ್ಲ. ಅದಕ್ಕಾಗಿ ಮೈಲಾರ ಬಸವಲಿಂಗ ಶರಣರು ತಮ್ಮ ಗುರುಕರ್ಣ ತ್ರಿವಿಧಿಯಲ್ಲಿ ಒಂದು ಪದ್ಯವನ್ನು ಬರೀತಾರೆ. ಹಲವು ಮಾತೇನು ನೀನು ಅರಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ. ಇವು ಎರಡೂ ಅತ್ಯಂತ ವಿಶೇಷ ಪಾರಿಭಾಷಿಕ ಶಬ್ದಗಳು.
ಮೊದಲನೇದ್ದು, ನೀನೊಯ್ದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ. ಎರಡನೇದ್ದು, ಜಲವೇ ಪಾವನ ತೀರ್ಥ. ಈಗ ಇಪ್ಪತ್ತು ವರ್ಷದಿಂದ ಈ ಜಾಗದೊಳಗೆ ಏನೂ ಏನೂ ಇರಲಿಲ್ಲ, ಇಲ್ಲಿ ಯಾರು ನೀವು ಬಂದಿರಲಿಲ್ಲ. ಬಹುಶಃ ಇಪ್ಪತ್ತು ವರ್ಷದ ನಂತರದಲ್ಲಿ ಇವತ್ತ ಆಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಇದೊಂದು ಸುಕ್ಷೇತ್ರ ಆಗಿದೆ. ಅದೇನು ಹಗರ ಕೆಲಸ ಅಲ್ಲ, ಅದು ಬಹಳ ದೊಡ್ಡ ಕೆಲಸವೇ, ದೊಡ್ಡ ಕಾರ್ಯವೇ. ಯಾಕಂದ್ರೆ ಮಠಕ್ಕೆ ಆಗೋದು ಬೇರೆ, ಒಂದು ಮಠದ ಗದ್ದಿಗೆಯ ಪ್ರಭಾವದಿಂದ ಇರುವುದು ಬೇರೆ, ಮಠದ ಆಸ್ತಿಯಿಂದ ಇರೋದು ಬೇರೆ. ಆದ್ರೆ ಗದ್ದಿಗೆಯ ಪ್ರಭಾವ ಇಲ್ಲ, ಸನಾತನ ಪರಂಪರೆ ಇಲ್ಲ, ಅದರ ಮೇಲೆ ಯಾವ ಒಂದು ಎಕರೆ ಒಂದು ಗುಂಟೆ ಹೊಲಾನೂ ಇಲ್ಲ, ಯಾವುದೂ ಇಲ್ಲದೆ ಇವತ್ತ ಒಂದು ಗುಡ್ಡದೊಳಗೆ ಇಂಥದ್ದೊಂದು ಮಹಾಮನೆಯನ್ನು ಕಟ್ಟಿ ಇವತ್ತು ಸಾವಿರಾರು ಜನರನ್ನ ಇಲ್ಲೇ ಆಕರ್ಷಣೆ ಮಾಡ್ತಾರ ಅಂತಂದ್ರೆ ಹಗರೇನದು, ಭಾಳ ದೊಡ್ಡ ಕಾರ್ಯ, ದೊಡ್ಡ ಕೆಲಸ. ಅದಕ್ಕೆ ನಾ ಮೊದಲೇ ಹೇಳಿದೆ, ಅವ್ರ ಬಗೆಗೆ ಭಾಳ ಹೇಳೋದದೇ ಅಂತ. ಬಸವಾನಂದ ಮಹಾಸ್ವಾಮಿಗಳ ಬಗೆಗೆ ಈ ವೇದಿಕೆಯ ಮೇಲೆ ಕುಂತವರು ಎಷ್ಟು ಜನ ಅದಾರ, ಇವರು ಎಷ್ಟು ತಾಸು ಹೇಳಿದ್ರು ಅವ್ರ ಕತೆ ಮುಗಿಯಂಗಿಲ್ಲ, ಅಷ್ಟು ಅವ್ರ ಕತೆ ದೊಡ್ಡದಂತ. ಅದ್ಭುತ ಸಾಧನೆ. ಸ್ವಯಮೇವ ಮುರು ಮೃಗೇಂದ್ರತಾ, ಸಿಂಹಕ್ಕ ಯಾರು ಪಟ್ಟವನ್ನು ಕಟ್ಟುವುದಿಲ್ಲ ಅಂತ. ನೀನು ಅಡವಿಯ ರಾಜ ಅಂತ ತಿಳ್ಕೊಂಡು ಪಟ್ಟವನ್ನು ಕಟ್ಟಂಗಿಲ್ಲ, ಸಿಂಹಾಸನ ಮೇಲೆ ಕೂರ್ಸಂಗಿಲ್ಲ. ತನ್ನ ಸ್ವಯಂ ಪ್ರತಿಭೆಯಿಂದ ಅದು ರಾಜ ಆಗ್ತದೆ, ಮೃಗಗಳಿಗೆ ರಾಜ ಆಗ್ತದೆ. ಹಾಗೆ ಸ್ವಯಮೇವ ಮೃಗೇಂದ್ರತ ಅಂದಂಗೆ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಸ್ವಯಮೇವ ಮೃಗೇಂದ್ರತ ಇದ್ದಂಗೆ ತಮ್ಮ ಸ್ವಂತಿಕೆಯಿಂದ, ತಮ್ಮ ಪ್ರತಿಭೆ ಪಾಂಡಿತ್ಯದಿಂದ, ಅದ್ಭುತವಾಗಿರುವಂತಹ ಕಲೆಯಿಂದ ಇವತ್ತ ಏನಾಗ್ಯಾರ ಅಂತಂದ್ರೆ ಈ ಭಾಗದ ಅತ್ಯದ್ಭುತವಾಗಿರುವಂತಹ ಲಕ್ಷ ವೋಲ್ಟೇಜಿನ ಬಲ್ಬ್ ಬಲ್ಬ್ ಇದ್ದಂಗೆ ಅದ.
ಅಷ್ಟು ಪ್ರಕಾಶ, ಅಷ್ಟು ಬೆಳ್ಳನ ಬೆಳಕು. ಇಂತಹ ಬಸವಾನಂದ ಮಹಾಸ್ವಾಮಿಗಳು ಈ ಜಾಗಕ್ಕೆ ಬಂದರು ಇಪ್ಪತ್ತು ವರ್ಷದಿಂದ ಅಂತ ಅಂದ್ರೆ ಇದಕ್ಕೊಂದು ನೆಲಕ್ಕೆ ಗೌರವ ಬಂತು, ಪಾವನ ಬಂತು, ಪಾವನತೆ ಬಂತು. ಜೊತೆಗೆ ಇಲ್ಲಿಯ ನೀರಿಗೆ ಒಂದು ಅದ್ಭುತವಾಗಿರುವಂಥ ಶಕ್ತಿ ಬಂತು. ಇದೆಲ್ಲ ಕಾರಣ ಅಂತಂದ್ರೇ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು. ಒಬ್ಬ ಮಹಾರಾಜ ಒಂದು ಅತ್ಯದ್ಭುತವಾಗಿರುವಂಥ ತನ್ನ ರಾಜ್ಯದೊಳಗೆ ಡಂಗುರವನ್ನು ಬಾರಿಸಿದ. ಏನದು ಡಂಗುರದ ಸುದ್ದಿ ಅಂತ ಕೇಳಿದ್ರೆ, ಮುಗಿಯಲಾರದ ಕಥೆಯನ್ನ ಯಾರು ಹೇಳ್ತಾರ ಅವರಿಗೆ ಅವರ ತೂಕದಷ್ಟೇ ಬಂಗಾರವನ್ನು ಕೊಡ್ತೀನಿ ಅಂತ ತಿಳ್ಕೊಂಡು ಡಂಗುರವನ್ನು ಹೊರಡಿಸಿದ. ಎಲ್ಲರಿಗೂ ಆಶ್ಚರ್ಯ ಆಯ್ತು. ಏ ನಾನು ಕತೆ ಹೇಳ್ತೀನಿ, ನೀನು ಕತೆ ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳಿ ಸಾವಿರ ಸಾವಿರ ಜನ ಪಾಳೆ ಹಚ್ಚಿದ್ರು. ಮಹಾರಾಜ ಸಿಂಹಾಸನ ಮೇಲೆ ಬಂದು ಕುಂತ ಒಬ್ಬೊಬ್ಬರು ಬಂದು ಹೇಳಕತ್ತಿದ್ರು. ಹತ್ತು ನಿಮಿಷಕ್ಕೆ ಕತೆ ಮುಗಿದು ಬಿಡೋದು, ಹದಿನೈದು ನಿಮಿಷಕ್ಕೆ ಮುಗಿದು ಬಿಡೋದು, ಗಂಟೆಗೆ ಮುಗಿದು ಬಿಡೋದು, ಎರಡು ಗಂಟೆಗೆ ಮುಗಿದು ಬಿಡೋದು, ಕತೆ ಮುಗಿದೇ ಬಿಡೋದು. ಮಹಾರಾಜ ಏನು ಹೇಳ್ಯಾನ, ಮುಗಿಯಲಾರದ ಕಥೆಯನ್ನ ಹೇಳ್ಬೇಕಂತ ಹೇಳ. ವಾರಗಟ್ಲೆ ನಡೀತು, ಮುಗಿಯಲಾರದ ಕಥೆಯನ್ನ ಯಾರ್ಯಾರು ಹೇಳಿಲ್ಲ. ಮುಗಿಯಾಕ ಬಂತು ಸಭೆ. ಅವಾಗ ಕೊನೆಗೊಬ್ಬ ಬಂದ, ಮಹಾರಾಜ ನಾನು ಮುಗಿಯಲಾರದ ಕಥೆಯನ್ನು ಹೇಳ್ತೇನೆ ಅಂದ. ಇಷ್ಟು ಜನ ಹೋಗ್ಯಾರ, ಸಾವಿರ ಜನ ಹೋಗ್ಯಾರ, ನೀ ಏನು ಹೇಳ್ತೀವ ಅಂದ. ನೋಡ್ಯಾರ ನೋಡ ಮಹಾರಾಜ, ಅವರೇ ಬೇರೆ ನಾನೇ ಬೇರೆ, ನಾ ಮುಗಿಯಲಾರದ ಕತೆ ಹೇಳ್ತೀನಿ ಕೇಳಿ ಕುತ್ಕೊಂಡ. ಹೇಳುವಂದ ಸಿಂಹಾಸನದ ಪಕ್ಕಕ್ಕೆ ಕುತ್ಕೊಂಡು ನಿಂತ್ಕೊಂಡು ಹೇಳಲಿಕ್ಕೆ ಶುರು ಮಾಡ್ದ. ಮಹಾರಾಜ ಲಕ್ಷ ಕೊಟ್ಟು ಕೇಳು, ಹೇಳಯ್ಯ ಅಂದ. ನಮ್ಮದೇ ಒಂದು ಹತ್ತು ಎಕರೆ ಹೊಲ ಜಮೀನು. ಆ ಹತ್ತು ಎಕರೆ ಜಮೀನಿನೊಳಗ ಅದ್ಭುತವಾಗಿರುವಂಥ ಮುತ್ತಿನಂತ ಮುತ್ತಿನಂತ ಜೋಳವನ್ನು ಬಿತ್ತಿದೆ. ಅದು ಮೊಳಕೆ ಒಡೆದು ಬೆಳೆದು ಮಾಣಕ್ಕೆ ಬಂತು. ರಾಶಿ ಮಾಡಿದೆ ಜೋಳದ ರಾಶಿಯನ್ನು. ಜೋಳ ಗುಡ್ಡ ಬಿದ್ದಂಗ ದೊಡ್ಡ ಗುಡ್ಡನೇ ಬಿತ್ತು. ಹೌದಾ? ಮುಂದೆ ಹೇಳೋಣ. ಆ ಜೋಳದ ಗುಡ್ಡದ ಪಕ್ಕದೊಳಗ ಒಂದು ಹುಣಸೆ ಮರ ಇತ್ತು ಮಹಾರಾಜ. ಹೌದಾ? ಮುಂದೇನಾತು? ಆ ಹುಣಸೆ ಮರದೊಳಗೆ ಒಂದು ಗುಬ್ಬಿ ಕುಳಿತಿತ್ತು.
ಆ ಗುಬ್ಬಿ ಮಹಾರಾಜ ಗಿಡದಾಗಿಂದನ ಪೂರ್ಣ ಹಾರಿ ಕೆಳಗೆ ಬರೋದು, ಒಂದು ಜೋಳದ ಕಾಳು ಬಾಯಾಗ ಹಿಡ್ಕೊಳ್ಳೋದು, ಮತ್ತೆ ಗಿಡದಾಗ ಹೋಗಿ ಕುಂದ್ರೋದು ಮಹಾರಾಜ. ಹೌದಾ? ಹೇಳ ಮುಂದೆ ಹೇಳಂದ. ಇದನ್ನೇ ಹೇಳ್ದ ಅವ. ಗುಬ್ಬಿ ಕೆಳಗೆ ಬರೋದು ಮಹಾರಾಜ, ಕಾಳು ಬಾಯಾಗ ಹಿಡ್ಕೊಳ್ಳೋದು, ಮ್ಯಾಲೆ ಹೋಗುದು ಅಂತ ಇದನ್ನೇ ಹೇಳ್ದ. ತಾಸು ಗಂಟ್ಲೆ ಹೇಳ್ದ. ಮಹಾರಾಜನ ತಲೆ ಕೆಡ್ತು. ಕತಿ ಮುಂದುವರಿಸು ಅಂದ. ಅವಾಗ ಅವ ಅಂದ, ಹೇಳವ ಆ ಅವ ಹೇಳ್ದ, ಮಹಾರಾಜ ಜ್ವಾಳ ಮುಗಿಬೇಕು, ಆಮೇಲೆ ಕತಿ ಮುಂದುವರಿತೈತಿ ಅಂದ. ಜ್ವಾಳ ಮುಗಿಲಿಲ್ಲ, ನಿನ್ನ ಕತಿ ಮುಂದುವರಿಲಿಲ್ಲ, ನಾ ಹೆಣ ಹಾಕಿನಪ್ಪ, ನೀನು ಬಂಗಾರ ತಗೊಂಡು ಹೋಗ್ಬಿಡು ಅಂತ ಬಂಗಾರ ಕೊಟ್ಟು ಕಳಿಸಿದಂತ. ಈ ಉದಾಹರಣೆ ಯಾಕೆ ಹೇಳಿದ್ನಿ ಅಂದ್ರೆ, ಮನಗುಂಡಿ ಬಸವಾನಂದ ಮಹಾಸ್ವಾಮಿಗಳ ಬಗ್ಗೆ ಯಾರು ಎಷ್ಟೊತ್ತಿನ ಮಠ ಹೇಳಿದ್ರು ಮುಗಿಯಲಾರದ ಕಥೆ, ಮುಗಿಯಲಾರದ ಕಥೆ. ಅಷ್ಟೊಂದು ಅದ್ಭುತ ಸಾಧನೆ, ಸಿದ್ಧಿ, ಶಕ್ತಿ, ಸಾಮರ್ಥ್ಯ, ಪಾಂಡಿತ್ಯ, ಪ್ರತಿಭೆ ಅವರಿಗೆ ಎಲ್ಲವೂ ಭಗವಂತ ಕರುಣಿಸಿದಾನೆ. ಅವನೆಲ್ಲವನ್ನ ಅವರು ಸದ್ವಿನಿಯೋಗ ಮಾಡ್ಕೊಳ್ತಾರೆ, ಸದುಪಯೋಗ ಮಾಡ್ಕೊಳ್ತಾರೆ. ನೋಡಿ, ಇಂಥದ್ದೊಂದು ಅದ್ಭುತವಾಗಿರುವಂಥ ಪುಸ್ತಕವನ್ನು ಈಗ ತಾನೇ ಬಿಡುಗಡೆ ಮಾಡಿದ ವಚನ ಹೃದಯ ಅದ್ಭುತವಾದ ಪುಸ್ತಕ. ಒಬ್ಬ ಕಣ್ಣಿದ್ದ ಮನುಷ್ಯನೂ ಕೂಡ ಬರೀಲಿಕ್ಕಾಗಲ್ಲ. ಆದರೆ ಕಣ್ಣಿಲ್ಲದೇ ಇಂಥ ಹತ್ತಾರು ಗ್ರಂಥಗಳನ್ನ ಇವತ್ತು ಅವರು ಬರೆದು ಓದುವವರಿಗೆ ಕೈ ಕೊಡ್ತಾರ ಅಂತಂದ್ರೆ ಅವರಲ್ಲಿರುವಂಥ ಎಂಥ ಅದ್ಭುತ ಶಕ್ತಿ ಅನ್ನೋದನ್ನ ಇವತ್ತು ನಾವು ಯೋಚಿಸಲಿಕ್ಕೂ ಕೂಡ ಅಸಾಧ್ಯವಾಗಿರುವಂತಹದ್ದು. ಈಗ ನಮ್ಮ ಸಂಚಾಲಕರು ಪ್ರಾಸ್ತಾವಿಕ ನುಡಿಯವರು ಹೇಳ್ತಿದ್ರು, ಒಂದು ಸಲ ಎರಡು ಸಲ ಓದು ಓದಿ ಬಿಟ್ರೆ ಅದು ಅವರಿಗೆ ತನ್ನಿಂದ ತಾನೇ ಮುಖೋದ್ಗತ ಆಗ್ತದೆ ಅಂತಂತ ಅನ್ನೋದನ್ನ ಹೇಳಿದ್ರಿ. ಅದು ಖರೇನೇ, ಅದು ಸತ್ಯನೇ. ಅದು ಅವರಿಗೆ ಹೊರಗಣ್ಣು ಇರದೇ ಇದ್ರೂ ಒಳನೇತ್ರ ಇರೋದ್ರಿಂದ, ಒಳಗೆ ಅದ್ಭುತವಾದ ಶಕ್ತಿ ಇರೋದ್ರಿಂದ ಅದು ಒಳಗೆ ಪ್ರಿಂಟ್ ಹಾಕೊಂಡ್ಬಿಡ್ತದೆ. ಅಂತಹ ಶಕ್ತಿಯನ್ನು ಹೊಂದಿರುವಂತಹ ಪುಣ್ಯಾತ್ಮರು ಇವತ್ತ ಈ ತಾಣಕ್ಕೆ ಬಂದು ಈ ತಾಣವನ್ನು ಪವಿತ್ರ ಮಾಡಿ ಇವತ್ತ ಇದೊಂದು ಜಂಜಂಗುಳಿಯ ಕ್ಷೇತ್ರವನ್ನಾಗಿ ಮಾಡಿರುವಂತಹ ಅದ್ಭುತವಾಗಿರುವಂತಹ ಗುರುಗಳು ಬಸವಾನಂದ ಮಹಾಸ್ವಾಮಿಗಳು. ಇಂಥ ಬಸವಾನಂದ ಮಹಾಸ್ವಾಮಿಗಳು ಬಂದು ಇಪ್ಪತ್ತು ವರ್ಷ ಆಯ್ತು. ಇದು ಹಿಂಗ ಚಾಂಗುಡಿ ದಾಂಗುಡಿ ಇಟ್ಟು ಇವತ್ತ ಈ ಆಶ್ರಮ, ಇದು ಮಹಾಮನೆ, ಇದು ನಡೀಲಿ, ಇದು ಮುಂದುವರಿಲಿ ಹಾಗೆ ಅಂತ ತಿಳ್ಕೊಂಡು ಹರಸಿ ನಾ ಇನ್ನೂ ಒಂದಿಷ್ಟು ಏನೇನೋ ಮಾತಾಡಬೇಕಾಗಿತ್ತು. ನನಗೆ ಬಹಳಷ್ಟು ಅವಸರದ ಅವಸರದ ನನ್ನ ಗಂಡ ಅವಕ್ಕಂದಂಗೆ ಸುಮ್ಮನೆ ಎರಡು ಮಾತು ಹೇಳಿ ಹೊರಟಿದ್ದೀನಿ ಹಾಗೆ ಅಂತ ತಿಳ್ಕೊಂಡು ಹೇಳ್ತಾ.
ಇದರ ಜೊತೆಯಲ್ಲಿ ಇನ್ನೊಂದು ವಿಶೇಷ ಮಾತು ಅಂದ್ರೆ, ಈ ಸಲ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾಲ, ನಾಲ್ಕು ವಾರಗಳ ಕಾಲ, ಅಂದರೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನಿಂದ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳವರ ಪ್ರವಚನವನ್ನು ಧಾರವಾಡ ಮುರುಘಾಮಠದ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ. ಅದಕ್ಕೆ ಇವತ್ತು ನೀವೆಲ್ಲ ಅಲ್ಲಿ ಒಂದು ತಿಂಗಳ ಅವರ ಪ್ರವಚನವನ್ನು ಇವತ್ತು ಕೇಳಲಿಕ್ಕೆ ಬರಬೇಕು ಅನ್ನುವ ಆಮಂತ್ರಣವನ್ನು ಇದೇ ಸಭಾದೊಳಗೆ ಸ್ವತಃ ಮುರುಘಾಮಠದ ಸ್ವಾಮಿಗಳೇ ನಿಮಗೆ ಕೊಡಾಕತ್ಯಾರ. ಅದಕ್ಕೆ ನೀವೆಲ್ಲ ಬಿಡುವು ಮಾಡಿಕೊಂಡು ಸಂಜೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಅಥವಾ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಅರವತ್ತು ನಿಮಿಷಗಳ ಕಾಲ ಒಂದು ತಿಂಗಳ ಪ್ರವಚನವನ್ನು ಮಾಡ್ತಾರೆ. ಅದರ ಸದುಪಯೋಗವನ್ನು, ಸದ್ವಿನಿಯೋಗವನ್ನು ತಾವೆಲ್ಲ ಮಾಡ್ಕೋಬೇಕಷ್ಟೇ ಅಲ್ಲ, ಮತ್ತು ಎಡಕ್ಕೆ ಬಲಕ್ಕೆ ಇದ್ದ ಜನಗಳಿಗೂ ಕೂಡ, ಗೊತ್ತಿದ್ದವ್ರಿಗೂ ಕೂಡ ತಾವು ಹೇಳಬೇಕು ಮತ್ತು ಬರಬೇಕು ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಪ್ರಕಟಿಸಿ ಮತ್ತೊಂದು ಸಲ ಪೂಜ್ಯರಿಗೆ ವಂದಿಸಿ ನಿಮಗೆಲ್ಲ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ.